ಹಲೋ ಎಲ್ರಿಗೂ ನಮಸ್ಕಾರ. Welcome back to YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸಖತ್ತಾಗಿದ್ದೀನಿ ಗೈಸ್. ಇವತ್ತು ನಾವು ಶಿಂಷಾ ಮಾರಮ್ಮನಿಗೆ ಬಂದಿದ್ದೀವಿ. ನಾವು ಟಿಟಿಯಿಂದ ಬಂದಿದ್ದು ನಮ್ಮ ಫ್ಯಾಮಿಲಿ ಎಲ್ಲರೂ. ಎಷ್ಟು ಗಂಟೆಗೆ ನಾವು 2:54ಕ್ಕೇನೋ ಬಿಟ್ವಿ ಅಲ್ಲಿಂದ. 5:30ಗೆಲ್ಲ ರೀಚ್ ಆಗಿದ್ದೀವಿ ಶಿಂಷಾ ಮಾರಮ್ಮನಿಗೆ. ನಮ್ಮ ಆಂಟಿಯವರು ಫಂಕ್ಷನ್ ಮಾಡ್ತಾ ಇದ್ದಾರೆ, ಏನಂತ ಕೇಳ್ತೀನಿ ಬನ್ನಿ. ಹೇಳು, ಏನು ಫಂಕ್ಷನ್ ಮಾಡ್ತಾ ಇದ್ದೀರಾ?
ಹಿಂಗೆ ಹುಡುಗರ್ನ ಕರ್ಕೊಬಂದು ನಮ್ಮ ಮನೆಯವರೆಲ್ಲರೂ, ನಮ್ಮ ಅಣ್ಣ ಎಲ್ಲರೂ ಅವ್ರಿಗೆ
ಟ್ರೀಟ್ ಒಂಥರ ವರ್ಷಕ್ಕೊಂದ್ಸಲಿ
ಮಾಡ್ತಾ ಇದ್ದಾರೆ. ಎರಡು ಮರಿಯನ್ನು ಕುಯ್ತಾ ಇದ್ದಾರೆ.
ಎಲ್ಲ ಮಲ್ಕೊಬಿಟ್ಟಿದ್ದಾರೆ.
5 ಗಂಟೆಗೆ ಬಂದು.
5 ಗಂಟೆಗೆ ರೀಚ್ ಆಗಿದ್ದೀವಿ. ಕರೆಕ್ಟಾಗಿ 2:54ಕ್ಕೇನೋ ಬಂದ್ವಿ.
ನಮ್ಮದೇ ಫಸ್ಟ್ ಪೂಜೆ.
ನಮ್ಮದೇ ಫಸ್ಟ್ ಪೂಜೆ. ನಮ್ಮ ಆಂಟಿಯವರು ಅಭಿಷೇಕ ಅವ್ರು ಮಾಡಿಸ್ತಾ ಇದ್ದಾರೆ ಎಲ್ಲ ಅಭಿಷೇಕ.
ಅಭಿಷೇಕ
ಮತ್ತೆ ಎಷ್ಟು ಮರಿ ಹೊಡಿತಾ ಇದ್ದೀರಾ?
ಹೂವು ಡೆಕೋರೇಷನ್ ಎಲ್ಲ ಮಾಡಿ ಎರಡು.
ಎರಡು ಮರಿ ಹೊಡಿತಾ ಇದ್ದಾರೆ. ಡೆಕೋರೇಷನ್ ಎಲ್ಲ ಮಾಡ್ತಾ ಇದ್ದಾರೆ. ಇನ್ನ ಅಲ್ಲ ಮಾಡ್ತಾವ್ರೆ.
ನಮ್ಮ ಮಾಮ
ನಮ್ಮ ಮಾಮ ನೋಡಿ, ನಿನ್ನೆನೇ ಬಂದಿದ್ರು ನಮ್ಮ ಮಾಮ ಅವರೆಲ್ಲ.
ಡ್ಯಾನ್ಸ್ ಆಡಿ ಆಡಿ ಸಾಕಾಗೋಗ್ಬಿಟ್ಟೈತೆ.
ಗೈಸ್, ನಾನು ಇವತ್ತು ಈ ಥರ ರೆಡಿ ಆಗಿದ್ದೀನಿ. ಬನ್ನಿ ತೋರಿಸ್ತೀನಿ ಹೇಗಿದ್ದೀರಿ ಅಂತ ಕಮೆಂಟ್ ಮಾಡಿ. ಚೆನ್ನಾಗಿ ರೆಡಿ ಆಗ್ಬಿಟ್ಟು ಇಲ್ಲೆಲ್ಲ ಬಟ್ಟಿಕೊಂಡಿದ್ದೀನಿ ಅಂದರೆ ಆಲ್ರೆಡಿ ದೇವಸ್ಥಾನಕ್ಕೆ ಹೋಗಿ ಆಮೇಲೆ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾವಿವತ್ತು ಶಿಂಷಾ ಮಾರಮ್ಮ ದೇವಸ್ಥಾನಕ್ಕೆ ಬಂದಿದ್ದೀವಿ ಟಿಟಿಲಿ. ನಮ್ಮ ಫ್ಯಾಮಿಲಿ ಎಲ್ಲರೂ ನೈಟ್ 2:30ಗೆ ಬಿಟ್ವಿ ಬೆಂಗಳೂರಿಂದ. 5:30ಗೆಲ್ಲ ಶಿಂಷಾ ಮಾರಮ್ಮನಿಗೆ ರೀಚ್ ಆಗ್ಬಿಟ್ಟು, ಏನಪ್ಪ ವಿಶೇಷ ಅಂದರೆ ನಮ್ಮ ಆಂಟಿ ನಮ್ಮ ಮಾಮಂದಿರೆಲ್ಲರೂ ಕೆಲಸ ಮಾಡ್ತಾರಲ್ಲ, ವರ್ಷ ಪೂರ್ತಿ ಕೆಲಸ ಮಾಡೋರಿಗೆ ಇವತ್ತೊಂದಿನ ಅವ್ರಿಗೆ ಫ್ರೀ ಮಾಡಿ ಟ್ರೀಟ್ ಕೊಡೋಣ ಅಂತ ಇಲ್ಲಿಗೆ ಬಂದು ಶಿಂಷಾ ಮಾರಮ್ಮಲ್ಲಿ ದೇವ್ರ ಥರ ಮಾಡ್ತಾ ಇದ್ದಾರೆ. ಎರಡು ಮರಿ ಹೊಡಿತಾ ಇದ್ದಾರೆ. ಎಲ್ಲ ಪ್ರೊಸೆಸಿಂಗ್ ಎಲ್ಲ ಆಯಿತು, ಪೂಜೆ ಎಲ್ಲ ಆಯಿತು. ಇಲ್ಲಿ ಬಂದು ನೋಡಿ ಎಲ್ಲರೂ ಕುತ್ಕೊಂಡಿದ್ದಾರೆ. ಹಾಯ್ ಮಾಡಿ ಎಲ್ಲರೂ. ಎಲ್ಲ ಹಾಯ್ ಲಚ್ಚಿ ಮಾಡ್ರಿ, ಎಲ್ಲ ಮಾಡ್ರಿ. ಹಾಯ್ ಗೈಸ್, ನಮ್ಮ ಫ್ಯಾಮಿಲಿ ಎಲ್ಲ ಅಲ್ಲಿದ್ದಾರೆ. ನಮ್ಮ ಮಾಮವ್ರ ಕೆಲ್ಸವರೆಲ್ಲ ಅಲ್ಲ ಆ ಕಡೆ ಒಂದು ಬ್ಯಾಚ್ ಇದೆ. ಫ್ಯಾಮಿಲಿ ಎಲ್ಲ ಈ ಕಡೆ ಇದೀವಿ, ಮಾಡೋರೆಲ್ಲ ಆ ಕಡೆ ಇದ್ದಾರೆ, ಫ್ಯಾಮಿಲೀಸ್ ಎಲ್ಲ ನಾವ್ ಈ ಕಡೆ ಇದೀವಿ.
ಕೆಲಸ ಇಲ್ಲ, ವರ್ಕ್ ಮಾಡಿ.
ಹೋಪ್ ಎಲ್ರಿಗೂ ಈ ವಿಡಿಯೋ ಇಷ್ಟ ಆಗುತ್ತೆ ಅನ್ಸುತ್ತೆ. ಯಾರು ಸ್ಕಿಪ್ ಮಾಡಬೇಡಿ, ಬ್ಲಾಗ್ನ ಎಂಡ್ವರೆಗೂ ನೋಡಿ. ಇನ್ನೂ ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೋ ಎಲ್ಲ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ಗೈಸ್, ಈಗ ಇವಾಗೇನೋ ಟಿಫನ್ ಮಾಡಿ ಗಗನ ಚುಕ್ಕಿ ಇದೆಯಂತೆ ಇಲ್ಲೇ, ಅಲ್ಲೋಗಿ ಎಲ್ಲ ನೋಡ್ಕೊಬರೋಣ ಬನ್ನಿ.
ಕೈ ನೋಡು ಮಗಂದು.
ಗೈಸ್, ದೇವಸ್ಥಾನ ದರ್ಶನ ಎಲ್ಲ ಮಾಡಿ ಸ್ವಲ್ಪ ರೆಸ್ಟ್ ಮಾಡಿ ಟಿಫನ್ ಚಿತ್ರಾನ್ನ ಮಾಡಿದ್ರು. ಚಿತ್ರಾನ್ನ ಎಲ್ಲ ತಿಂದು ಇವಾಗ ಎಂದು ಫಾಲ್ಸ್ ಬಂದಿದ್ದೀವಿ. ಹೆಸ್ರೇನು? ಭವನ ಚುಕ್ಕಿ, ಭವನ ಚುಕ್ಕಿ, ಗಗನ ಚುಕ್ಕಿಗೆ ಬಂದಿದ್ದೀವಿ. ಸ್ವಲ್ಪ ಜೋಳ ಎಲ್ಲ ತಿಂದ್ಬಿಟ್ಟು, ನಾ ಇವತ್ತು ಫ್ರೈಡೇ ಅಲ್ವಾ, ನಾನ್ ವೆಜ್ ತಿನ್ನಲ್ಲ, ಮರಿ ಊಟ ನಾವು ತಿನ್ನಲ್ಲ. ಅದಕ್ಕೆ ಎಲ್ಲ ತಿನ್ನೋರು ತಿಂದ್ಬಿಟ್ಟು ನಮಗೆ ಪನ್ನೀರು, ಅನ್ನ ರಸಂ, ಪಲ್ಯ, ಪಾಯಸ ಆ ಥರ ಇರುತ್ತೆ ನಮಗೆ. ನಾವು ಅದೆಲ್ಲ ತಿಂದು ಹೊರಡೋದೆ. ಬನ್ನಿ, ಸ್ಟಾಪ್ ಕರೋ. ಎಲ್ಲ ಆಯ್ತು, ಹೋಯ್ತಾ ಇದೀವಿ. ಎಲ್ಲ ಬಾಯ್ ಮಾಡ್ಬಿಡಿ.